ಅನ್ನದಾತರಿಗೆ ಚಿತ್ತಿ ಮಳೆಯ ವರುಣಘಾತ ಎದುರಾಗಿದೆ. ತಡರಾತ್ರಿ ಸುರಿದಂತ ಚಿತ್ತಿ ಮಳೆಯಿಂದ ಅನ್ನದಾತರು ಅಕ್ಷರಶಃ ಈಗ ಕಂಗಾಲಾಗಿ ಹೋಗಿದ್ದಾರೆ. ಚಿತ್ತಿ ಮಳೆಯಿಂದ ಚಿತ್ರ ಕಾಂತಾರವಾಗಿದ್ದಾರೆ ರೈತರು. ತಡರಾತ್ರಿ ಬಿರುಗಾಳಿ ಸಹಿತ ಸುರಿದಂತ ಭಾರೀ ಮಳೆಗೆ ಅಪಾರ ಪ್ರಮಾಣದ ಭತ್ತದ ಬೆಳೆ ಹಾನಿಯಾಗಿದೆ. ಚಿತ್ತಿ ಮಳೆಯ ಆರ್ಭಟಕ್ಕೆ ನೆಲ ಕಚ್ಚಿದೆ ಭತ್ತದ ಬೆಳೆ. ಇನ್ನು ಯಾದಗಿರಿ ತಾಲೂಕಿನ ಅಬ್ಬೆ ತುಮಕೂರು ಗ್ರಾಮದಲ್ಲಿ ಭಾರೀ ಪ್ರಮಾಣದ ಭತ್ತ ಬೆಳೆ ಹಾನಿಯಾಗಿದೆ. ಕಟಾವಿಗೆ ಬಂದಂತ ಭತ್ತ ಈಗ ಹಾನಿಯಾಗಿದೆ. ಉತ್ತಮವಾಗಿ ತೆನೆ ಕಟ್ಟಿದ ಭತ್ತದ ಬೆಳೆ ನೆಲೆ ಕಚ್ಚಿ ಈಗ ಹಾನಿಯಾಗಿದೆ. ನೀರಿನಲ್ಲಿ ತೊಯ್ದು ಹಾನಿಯಾಗಿದೆ ಭತ್ತದ ಬೆಳೆ. ಭೂಮಿ ಲೀಸ್ಗೆ ಪಡೆದು ಕೃಷಿ ಮಾಡ್ತಿದ್ದಂತ ಅನ್ನದಾತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ವರುಣ ದೇವನ ಈ ಒಂದು ಅವಕೃಪೆಯಿಂದ. ದೀಪಾವಳಿ ಹಬ್ಬದ ಸಂಭ್ರಮದ ಮದದಲ್ಲಿದ್ದಂತ ಅನ್ನದಾತರಿಗೆ ವರುಣ ದೇವ ಇದೀಗ ಶಾಕ್ ಅನ್ನ ನೀಡಿದ್ದಾನೆ. ಈಗಾಗಲೇ ನೆರೆ ಹಾನಿಯಿಂದ ಬೆಳೆ ಹಾನಿಯಾದ್ರೂ ಕೂಡ ಸರ್ಕಾರದಿಂದ ಹಣ ಪಾವತಿಯಾಗಿಲ್ಲ. ಈಗ ಮತ್ತೆ ಭತ್ತದ ಬೆಳೆ ಹಾನಿಯಿಂದ ಅನ್ನದಾತರು ಅಕ್ಷರಶಃ ಈಗ ಕಂಗಾಲಾಗಿ ಹೋಗಿದ್ದಾರೆ.
ಅಬ್ಬೆ ತುಮಕೂರು ಗ್ರಾಮದಲ್ಲಿ ನೂರಾರು ಎಕರೆ ಭತ್ತ ಇವತ್ತು ನಿನ್ನೆ ರಾತ್ರಿ ಚಿತ್ತಿ ಮಳೆ ಸುರಿದ್ರಿ, ಸಂಪೂರ್ಣ ಭತ್ತ ನೆಲಕಚ್ಚಿಬಿಟ್ಟದ್ರಿ. ಆದರೆ ಇವತ್ತು ಇಮಿಡಿಯೇಟ್ಲಿ ಕೃಷಿ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಅದಕ್ಕೆ ಏನು ಪರಿಹಾರ ಕೊಡಬೇಕು ಕೊಡ್ಬೇಕಂತ ನಾನು ವಿನಂತಿ ಮಾಡಿಕೊಳ್ತೀನಿ.
ಸರ್, ಮೊದಲೇ ಅಲ್ಲಿ ಎಲ್ಲ ಹಾನಿ ಆಗ್ಯದ ಸರ್. ಹೊಳಿ ಬಂದು ಎಲ್ಲ ಫ್ಲಡ್ಡಾಗಿ ಅಲ್ಲೊಂದು 20,000 ಈಗ ಲಾಸ್ ಆಗ್ಯದ ಸರ್. 20 ಎಕರೆ 20 ಎಕರೆ ಏನಿಲ್ಲ ಅಂದ್ರೆ ಇಲ್ಲೇನೋ ಒಂದು 50 60 ಏನಿಲ್ಲ 100 ಎಕರೆ ಅಂದ್ರೆ ಎಲ್ಲ ಮಳಿದು ಎಲ್ಲ ಹಾನಿ ಆಗ್ಯದ ಸರ್. ಇಲ್ಲಿ ಬಂದು ಮಳೆಗಾಲ 2 ದಿನ ಆಯ್ತು ಸರ್. ಏನು 100 200 ಎಕರೆ ಭಾಳ ಎಲ್ಲ ಕಡೆಗೆ ಲಾಸ್ ಆಗ್ಯದ ಸರ್. ಫ್ಲಡ್ಡಾಗಿ ಮಳೆಗಳಿಗೆ ಬಂದು ಇದನ್ನೇನೋ ಕಾಪಾಡ್ಕೊ.
ಚಿತ್ತಿ ಮಳೆ ಆಯ್ತಾ?
ಹಾಂ, ಚಿತ್ತಿ ಮಳೆ ಸರ್. ಈಗ ಏನಾದ್ರು ಇದಾನ ಕುಲ್ಕರ್ಣಿ ಯಾರ ಬಂದಾರ ಪರಿಹಾರ ಏನೋ ಇದು ಮಾಡ್ಯಾನ, ಇದನ್ನ ಮಾಹಿತಿಯನ್ನು ಹೇಳಿ ಸರ್ಕಾರಕ್ಕೆ ಮನವಿ ಮಾಡೋದು ಸರ್.
ಇದು
ಹಾಂ, ಕಟಾವು ಬಂದು ಸರ್, ಇದನ್ನೇ ಬರ್ತದೇನು ಗ್ಯಾರಂಟಿ ಇಲ್ಲ.
ಈ ಕಡೆ ಈ ಕಡೆ ಈ ಕಡೆ ಹ್ಞೂ.
ಮಳಿನ ಈ 4-5 ದಿನ ಆದಂತ ಸರ್. ಇನ್ನು ಏನು ಮಾಡ್ಬೇಕು ಏನಿಲ್ಲ, ಒಂದು ಗೌರ್ಮೆಂಟಿಗೆ ಮನವಿ ಮಾಡಕತ್ತಿ ಸರ್. ಏನು ಇದಕ್ಕೆ ಪರಿಹಾರ ಕೊಡ್ರಿ ಅಂತೇಳಿ ಮನವಿ ಮಾಡ್ತೀವಿ ಸರ್.
ತಮ್ಮ ಹೆಸರು?